ಸರ್ಕಾರದ ವೈಫಲ್ಯಕ್ಕೆ, ಕೇಂದ್ರ ಸರ್ಕಾರದ ವೈಫಲ್ಯಕ್ಕೆ, ಕೇಂದ್ರ ಸರ್ಕಾರದ ವೈಫಲ್ಯಕ್ಕೆ.
ಪಾಪಿ ಪಾಕಿಸ್ತಾನಕ್ಕೆ, ಪಾಪಿ ಪಾಕಿಸ್ತಾನಕ್ಕೆ, ಭಯೋತ್ಪಾದಕರಿಗೆ, ಭಯೋತ್ಪಾದಕರಿಗೆ.
ಇವತ್ತು ಟಿವಿ ಮಾಧ್ಯಮದ ಮೂಲಕ ಇಪ್ಪತ್ತೇಳು ಜನ ದುರ್ಮರಣ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಭಯೋತ್ಪಾದಕರ ದಾಳಿಯಿಂದ. ಅದರಲ್ಲಿ ಎರಡು ಜನ ನಮ್ಮ ಕರ್ನಾಟಕದವರು, ಅದ್ರಲ್ಲಿ ಒಬ್ರು ಶಿವಮೊಗ್ಗದವರು. ಆಕ್ಚುಲಿ ಆದ್ರೆ ನಿನ್ನೆ ದಿನ ಅಲ್ಲಿಯ ಭದ್ರತಾ ವೈಫಲ್ಯದಿಂದಾಗಿ ಉಗ್ರಗಾಮಿಗಳು ಇಪ್ಪತ್ತೇಳು ಜನನ ಗುಂಡಿಟ್ಟು ಸಾಯಿಸ್ತಾರೆ. ಇದು ತುಂಬಾ ದುಃಖಕರ ವಿಚಾರ. ಈ ಒಂದು ಕಾರಣನ ಇದನ್ನ ಜವಾಬ್ದಾರಿ ಕೇಂದ್ರ ಸರ್ಕಾರ ಹೊರಲೇಬೇಕಾಗತ್ತೆ. ಯಾಕಂದ್ರೆ ಕೇಂದ್ರ ಸರ್ಕಾರ ಇವತ್ತು ಜವಾಬ್ದಾರಿಯುತೆಯಿಂದ ಅಲ್ಲಿ ನಮ್ಮ ಯಾರು ಟೂರ್ ಹೋಗಿದ್ರು ಅವರಿಗೆಲ್ಲ ರಕ್ಷಣೆ ಕೊಡೋ ಜವಾಬ್ದಾರಿ ಅವ್ರದ್ದೇ ಆಗಿರುತ್ತೆ. ಸ್ಥಳೀಯ ಆಡಳಿತ ಇರ್ಬೋದು, ಸ್ಥಳೀಯ ಅಲ್ಲಿಯ ರಕ್ಷಣಾ ಇಲಾಖೆಯ ಸಂಬಂಧಪಟ್ಟಂತ ವ್ಯಕ್ತಿಗಳು ಇರ್ಬೋದು, ಯಾರು ಇದರೊಳಗೆ ಈ ವಿಫಲಗೆ ಕಾರಣಕರ್ತರಾಗಿದ್ರು ಅವ್ರ ಮೇಲೆ ಕೇಂದ್ರ ಸರ್ಕಾರದವರು ತಕ್ಷಣ ಕ್ರಮ ಕೈಗೊಳ್ಬೇಕು. ಮತ್ತು ಗೃಹ ಸಚಿವರು ಇದಕ್ಕೆ ಮಧ್ಯ ಪ್ರವೇಶ ಮಾಡಿ ಏನು ಹುತಾತ್ಮರಾಗಿದ್ದಾರೆ ಅವರಿಗೆ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಒಂದಷ್ಟು ಪರಿಹಾರ ಕೊಡುವಂತ ಕೆಲಸ ಆಗ್ಬೇಕಾಗಿದೆ. ಯಾಕಂದ್ರೆ ಅವರ ಮನ ಮನೆಯ ಪರಿಸ್ಥಿತಿ ನಮ್ಗೆ ಏನಂತ ಗೊತ್ತಿಲ್ಲ. ಆದ್ರೆ ಅವ್ರು ಇವತ್ತು ನಾವು ಖಾಲಿ ಅಲ್ಲಿ ಯುದ್ಧ ಮಾಡಿ ಮಿಲಿಟರಿ ತೀರೋ ಮಿಲಿಟರಿಲಿ ಏನಾರು ಅಪಘಾತ ಆಗಿ ಅಲ್ಲೇನಾರು ತೀರೋದ್ರೆ ಅವ್ರು ಮಾತ್ರ ಹುತಾತ್ಮರಲ್ಲ. ಇವತ್ತು ನಮ್ಮ ದೇಶದಲ್ಲೇ ನಾವು ನಾವು ಅಲ್ಲಿ ಹೋಗಕ್ಕಾಗಲ್ಲ, ಅಥವಾ ನಾವು ಹೋದಾಗ ಅಲ್ಲಿಯ ಭಯೋತ್ಪಾದಕರು ನಮ್ಮನ್ನ ಸಾಯಿಸ್ತಾರೆ ಅಂದ್ರೆ ಅವರು ಇವರುಗಳು ಸಹ ಹುತಾತ್ಮರೇ. ಇವರ ಆತ್ಮಕ್ಕೆಲ್ಲ ಅವರ ಕುಟುಂಬಕ್ಕೆ ಒಳ್ಳೆ ಸಮಾಧಾನ ಸಿಗ್ಲಿ, ಅವರ ಕುಟುಂಬದ ಜೊತೆ ಇಡೀ ನಮ್ಮ ದೇಶ ಇದೆ. ಯಾಕಂದ್ರೆ ಇವತ್ತು ಇಡೀ ದೇಶದಾದ್ಯಂತ ಆ ಉಗ್ರಗಾಮಿ ಚಟುವಟಿಕೆನ ಖಂಡಿಸ್ತಾ ಇದೆ. ಅದೇ ರೀತಿ ನಮ್ಮ ಸಾಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಚಂದ್ರಪ್ಪನವರ ನಾಯಕತ್ವದಲ್ಲಿ ಇವತ್ತು ನಾವು ಈ
ಒಟ್ಟು ನಮ್ಮ ಕರ್ನಾಟಕದಿಂದ ಎರಡು ಜನ ಅಂತ ಹೇಳ್ತಾ ಇದ್ದಾರೆ, ಒಟ್ಟು ಮೂರು ಅಂತ ನ್ಯೂಸ್ ಬಂತು. ಮೂರು ಜನ ಹಿಂದೂಗಳೇ ಆಗ್ಲಿ, ಮುಸ್ಲಿಮ್ಸೇ ಆಗ್ಲಿ, ಮತ್ತೊಬ್ರೇ ಆಗ್ಲಿ, ಮತ್ತೊಬ್ಬ ಎಲ್ಲಾ ಎಲ್ಲರೂ ಮನುಷ್ಯರೇ. ಇಲ್ಲಿ ಜಾತಿ ಧರ್ಮ ಬರೋದ್ ಬೇಡ. ಆದರೆ ಆ ಉಗ್ರಗಾಮಿ ಏನ್ ಮಾಡಿದಾನೆ ಅಂದ್ರೆ, ಅವ್ರನ್ನ ಕೇಳಿದಾನಂತೆ, ಮಂಜುನಾಥನ್ ಅವ್ನು ಸತ್ತೋಗಿದಾನ, ಅವನ್ನ ಕೇಳಿದಾನಂತೆ, ನೀನ್ ಯಾವ ಜಾತಿ ಅಂತ ಕೇಳಿದಾನಂತೆ. ನಾನು ಹಿಂದೂ ಅಂತ ಹೇಳಿದ್ಕೆ ಗುಂಡಿಟ್ಟಿದ್ದಾನೆ. ಹೋಗಿ ಮೋದಿ ಹೇಳ್ರಿ ಅಂತ ಕೂಡ ಹೇಳಿದಾನೆ. ಇವತ್ ಪೇಪರ್ ಅಲ್ಲಿ ನಾನು ಓದಿದ್ದೀನಿ ಅದನ್ನ, ಮೋದಿಗೆ ಹೇಳ್ರಿ ಅಂತಾನೆ ಹೇಳಿದ್ದಾರೆ. ಆದ್ರೆ ಇಲ್ಲಿ ಹಿಂದೂ ಪ್ರಶ್ನೆ ಬರಲ್ಲ, ಹಿಂದುತ್ವ ಬೇಡ, ನಾವೆಲ್ಲ ಭಾರತೀಯರು, ನಾವೆಲ್ಲ ಭಾರತ ದೇಶದಲ್ಲಿ ಹುಟ್ಟಿದೀವಿ. ಈ ಭಾರತ ದೇಶದಲ್ಲಿ ಹುಟ್ಟಿದ ಮೇಲೆ ನಾವೆಲ್ಲರೂ ಭಾರತೀಯರು ಅಂತ ಹೇಳಿ ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಬದುಕೋಣ. ಆದರೆ ಈ ಉಗ್ರಗಾಮಿಗಳ ಅಟ್ಟಹಾಸಕ್ಕೆ ಏನಾದ್ರೂ ಕೇಂದ್ರ ಕೇಂದ್ರ ಸರ್ಕಾರ ಏನಾದ್ರೂ ಒಂದು ಆ ಅದಕ್ಕೆ ಏನಾದ್ರು ಕ್ರಮ ಕೈಗೊಳ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಮಾಡೋದೊಂದು ಮೋದಿ ಈ ದೇಶಕ್ಕೆ ಬಹಳ ಬ್ರಹ್ಮಾಂಡನ ಇಳಿಸ್ಬಿಡ್ತಾನೆ ಅಂತ ಹೇಳಿ ಬಹಳ ಜನ ಭ್ರಮೆ ಕಂಡಿದ್ರು ಎರಡ್ ಸಾವಿರದ ಹದಿನಾಲ್ಕರಿಂದ. ಇವತ್ತು ಇಪ್ಪತ್ತೈದು ಭ್ರಮೆ ಭ್ರಮೆಯಾಗಿ ಉಳಿತು. ಏನು ಇಲ್ಲ, ಭಾಷಣ ಒಂದೇ, ಕೆಲಸ ಇಲ್ಲ, ಅಭಿವೃದ್ಧಿ ಇಲ್ಲ, ಉದ್ಯೋಗ ಇಲ್ಲ, ಯಾವ ಬಡವನಿಗೂ ಸಹಾಯ ಆಗಿಲ್ಲ. ಇದನ್ನ ತಾಲೂಕು ಕಾಂಗ್ರೆಸ್ ಉಗ್ರವಾಗಿ ಖಂಡಿಸ್ತದೆ. ಜೊತೆ ಜೊತೆಗೆ ಬೆಳಿಗ್ಗೆ ನಮ್ಮ ನಾಯಕರಾದ ಗೋಪಾಲಕೃಷ್ಣ ಅವರು ಈ ಮಂಜುನಾಥ್ ಅವ್ರ ಮನೆಗೆ ತುಂಬಾ ಭೇಟಿ ಕೊಟ್ಟಿದ್ದಾರೆ. ಅವ್ರ ಜೊತೆಗೆ ಈ ದಾಳಿಯನ್ನು ಉಗ್ರವಾಗಿ ಖಂಡಿಸ್ತದೆ ಮೊದಲನೇದಾಗಿ. ಯಾಕಂತಂದ್ರೆ ನಮ್ಮ ದೇಶದಲ್ಲಿ ಎಲ್ಲರೂ ಬದುಕುವ ಹಕ್ಕಿದೆ. ಪ್ರಜಾಪ್ರಭುತ್ವ ದೇಶ ಭಾರತ, ಒಂದು ಪ್ರಜಾಪ್ರಭುತ್ವ ದೇಶ. ಇಲ್ಲಿ ಎಲ್ಲರ ಬದುಕಿಗೆ ಒಂದು ಸ್ವಾತಂತ್ರ್ಯ ಇದೆ. ಈ ಸ್ವಾತಂತ್ರ್ಯನ ಹತ್ತಿಕ್ಕಲಿಕ್ಕೆ ಯಾವುದೇ ಒಬ್ಬ ವ್ಯಕ್ತಿ, ಉಗ್ರಗಾಮಿ ಇರಲಿ ಇನ್ನೊಬ್ಬ ಇರಲಿ, ಆತನಿಗೆ ಹಕ್ಕಿಲ್ಲ. ಅವರವರ ಬದುಕು ಅವ್ರು ಕಟ್ಕೊಳ್ತಾರೆ, ಅದನ್ನ ಫ್ರೀಯಾಗಿ ಬಿಡಬೇಕು. ಜಮ್ಮು ಇರಲಿ, ಕಾಶ್ಮೀರ ಇರಲಿ, ಭಾರತದ ಇನ್ಯಾವುದೇ ಭಾಗದಲ್ಲಿ ಆಗಲಿ, ಇದನ್ನ ನಾವು ಉಗ್ರವಾಗಿ ಖಂಡಿಸ್ತೀವಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಅಧ್ಯಕ್ಷರ ಆ, ಅಧ್ಯಕ್ಷರ ವತಿಯಿಂದ ಇವತ್ತು ಏನು ನಾವು ಎ ಸಿ ಮನೆ ಮನೆಗೆ ಕೊಡ್ಲಿಕ್ಕೆ ಬಂದಿದ್ವಿ. ಇದು ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಆ, ಏನು ನೊಂದವರಿಗೆ ಸಾಂತ್ವನ ಕೊಡುವ ಅಥವಾ ಕೇಂದ್ರ ಸರ್ಕಾರ ಸರ್ಕಾರ ಸರ್ಕಾರಕ್ಕಾಗಲಿ ಅಥವಾ ಯಾವುದೇ ಪಕ್ಷಕ್ಕಾಗಲಿ ಎಚ್ಚರಿಸುವ ಕೆಲಸನ ಆಗಾಗ ಮಾಡ್ತಾ ಬಂದಿದೆ. ನೋಡಿ, ನಾವು ನಾವು ಹಾಗೂ ನೀವು ನಾವು ಹಾಗೂ ನೀವು ಎಲ್ಲರೂ ನಿನ್ನೆ ವಿಜುವ ಇದು ನೋಡಿ ನೋಡಿದ್ವಿ, ವಿಡಿಯೋಗಳನ್ನು ನೋಡಿದ್ವಿ. ಆ ಜಾಗದಲ್ಲಿ ಹೆಚ್ಚು ಕಡಿಮೆ ಒಂದು ಗಂಟೆ, ಮೊಟ್ಟ ಮೊದಲಿಗೆ ನಾ ಹೇಳ್ತೀನಿ, ಇದು ಖಂಡನೀಯ. ಇದಕ್ಕೆ ಯಾವುದೇ ಯಾವುದೇ ಕೊಲೆಗಾರನಿಗಾಗ್ಲಿ ಭಯೋತ್ಪಾದಕನಿಗಾಗಲಿ ಯಾವುದೇ ಧರ್ಮ ಇಲ್ಲ. ಯಾವ ಧರ್ಮ ಕೂಡ ಕೊಲೆ ಮಾಡ್ಲಿಕ್ಕೆ ಅಥವಾ ಭಯೋತ್ಪಾದನೆ ಚಟುವಟಿಕೆ ನಡೆಸಲಿಕ್ಕೆ ಯಾವ ಧರ್ಮನೂ ಅವಕಾಶ ಕೊಡಲ್ಲ. ಇವ್ರಿಗೆ ಯಾವ ಧರ್ಮನೂ ಇಲ್ಲ. ನೀವು ನೋಡಿರ್ಬೋದು ಆ ವಿಡಿಯೋನ. ಹೆಚ್ಚು ಕಡಿಮೆ ಒಂದು ಗಂಟೆ ಯಾವ ಭದ್ರತಾ ಪಡೆ ಆಗ್ಲಿ, ಯಾವ ಮಿಲಿಟರಿ ಆಗ್ಲಿ, ಈ ಕಾಶ್ಮೀರದಲ್ಲಿ ಈ ಹಿಂದೆ ಬಹಳಷ್ಟು ಭಯೋತ್ಪಾದನೆ ಕೊಲೆಗಳು ಎಲ್ಲ ನಡೆದಿವೆ. ಇದೆಲ್ಲ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರಕ್ಕೂ ಎಲ್ಲ ಇದು ಗೊತ್ತಿದೆ. ಮತ್ತೆ ಇಂಟೆಲಿಜೆನ್ಸ್ ರಿಪೋರ್ಟ್ ಇವೆಲ್ಲ ಇದ್ದೇ ಇರ್ತದೆ. ಇಂಟೆಲಿಜೆನ್ಸ್ ಎಲ್ಲ ಫೇಲ್ ಆಗಿದೆ. ಇವರ ಭದ್ರತಾ ವೈಫಲ್ಯ. ಒಂದು ಗಂಟೆವರೆಗೆ ಒಂದು ಸಿಂಗಲ್ ಒಬ್ಬ ಪೊಲೀಸ್ನವನು ಕೂಡ ಅವರ ಅರ್ಚಾಡ್ತಾ ಇದ್ರೆ ಆ ಹೊಟ್ಟೆಲೆ ಹೊಟ್ಟೆ ಉರಿಯುವಂಥದ್ದು, ಕಣ್ಣಲ್ಲಿ ನೀರು ಬರ್ತದೆ. ಗಂಡ ಆ ಎದುರುಗಡೆ ಸತ್ತಿದ್ದಾನೆ, ಆ ಹೆಣ್ಮಗು ಅದ್ರ ಪಕ್ಕ ಕುತ್ಕೊಂಡು ಅಳ್ತಾ ಇದೆ, ಕೂಗಾಡ್ತಾ ಇದೆ. ಆದ್ರೆ ಒಂದ್ ಮಗು ಧೈರ್ಯವಾಗಿ ಹೇಳತ್ತೆ, ನಮ್ಮ ಅಪ್ಪನಿಗೆ ಹೊಡೆದಿದೆಯಲ್ಲ ನಾಯಿ, ನಮಗೂ ಹೊಡೆದಾಕು, ಅನ್ನೋ ಮಾತು ಹೇಳಿದ್ದು ನಾವು ಆ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೀವಿ. ಇದು ಅತ್ಯಂತ ಖಂಡನೀಯ. ಇದು ಏ- ಏನಂತ ಹೇಳಿದ್ರೆ, ನಮ್ಮ ಕಾನೂನು ಏನು ಬ್ರಿಟಿಷ್ ಕಾಲದಿಂದ ಕಾನೂನು ನಾವು ಅದನ್ನ ಆ, ಪಾಲಿಸ್ಕೊಂಡು ಬರ್ತಾ ಇದ್ವಿ. ಇದರಲ್ಲಿ ಮಹತ್ತರವಾದ ಕೇಂದ್ರ ಸರ್ಕಾರದವರು ತಿದ್ದುಪಡಿ ಮಾಡ್ಬೇಕು. ಯಾಕಂದ್ರೆ ಇಂಥವ್ರನ್ನ, ಅದು ಯಾವುದೇ ಧರ್ಮದವರು ಇರಲಿ, ಈ ರೀತಿ ಧರ್ಮದ ಹೆಸರಿನಲ್ಲಿ ಈ ಕೊಲೆ ಮಾಡುವಂಥದ್ದು, ಭಯೋತ್ಪಾದನೆ ಮಾಡುವಂಥದ್ದು, ಇವರನ್ನ ಸಾರ್ವಜನಿಕವಾಗಿ ಗುಂಡಿಟ್ಟು ಕೊಲ್ಲಬೇಕು. ಇಂಥ ಕಾನೂನುಗಳು ಬರಬೇಕು, ಆಯ್ತಾ? ಇದ್ರ ಹಿಂದೆ ಈ ಪಕ್ಕದ ನಮ್ಮ ಶತ್ರು ದೇಶಗಳ ಕೈವಾಡ ಇಲ್ಲ ಅಂತ ಹೇಳಕ್ಕೂ ಆಗೋದಿಲ್ಲ. ಈ ನಾವು ಭಾರತದ ಪ್ರಜೆಯಾಗಿ ನಾವು ಯಾವುದೇ ಈಗ ಈಗ ನಾನು ಒಬ್ಬ ಮುಸ್ಲಿಂ ಆಗಿದ್ರೆ ನಮ್ಮ ಗ್ರಂಥಗಳೇ ಹೇಳ್ತವೆ, ನೀನು ಹುಟ್ಟಿದ ಮಣ್ಣಿಗೆ ನೀನು ಪರ್ವ ಮೊದಲು ಪರವಾಗಿರು ನೀನು, ಅವಾಗ ನೀನು ಮುಸ್ಲಿಮು ಅಂತ. ನಿನ್ನ ಮಣ್ಣಿಗೆ ನೀನು ಪರವಾಗಿ ಮಾತಾಡ್ಬೇಕು, ನಿನ್ನ ಮ- ಮಣ್ಣಿಗೆ ನಿನ್ನ ಮಣ್ಣಿನ ಋಣ ನೀ ತೀರಿಸ್ಬೇಕು ಅಂತೇಳಿ. ಅವಾಗ ನಾವು ಈ ಮಣ್ಣಿನ ಋಣ ತೀರ್ಸಕ್ಕೋಸ್ಕರ ನಮ್ಮ ದೇಶದ ಪರವಾಗಿ ನಾವು ಯಾವಾಗ್ಲೂ ಜೀವ ಕೊಡೋಕ್ಕೂ, ಅದು ಯಾವುದೇ ಆ ನಮ್ಮ ವಿ- ವಿರೋಧಿ ದೇಶ ಯಾವುದೇ ಧರ್ಮದ್ದಾಗಿರ್ಲಿ, ನಾವು ಎದುರುಗಡೆ ನಾವು ನಿಲ್ಬೇಕಾಗತ್ತೆ. ಇದು ತುಂಬಾ ಖಂಡನೀಯ, ತುಂಬಾ ಶೋಚನೀಯ ಇದು, ಆ, ವಿಚಾರ. ಆ, ಹಾಗಾಗಿ ಆ ಮ- ನಾವು ಈ ಒಂದು ಆ, ಮ್, ಕೃತ್ಯವನ್ನು ಖಂಡಿಸ್ತೇವೆ ಆ, ಅಂತ ಹೇಳಿ ನಾನು ಪ- ನನಗೆ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳ್ತೀನಿ.
ಮೇಲೆ ಭಯೋತ್ಪಾದಕರು ಧರ್ಮದ ಹೆಸರನ್ನು ಹೇಳಿ ಅವರನ್ನು ಹತ್ಯೆ ಮಾಡಿರುವುದು ಅತ್ಯಂತ ಕ್ರೂರ ಕೃತ್ಯವಾಗಿದೆ. ಭಯೋತ್ಪಾದಕರಿಗೆ ಜಾತಿ ಧರ್ಮವಿಲ್ಲ. ಅವರಿಗೆ ಅಮಾಯಕ.